ಈ ಎರಡು ಟಬ್ಬು, ಈ ಎರಡು ಟಬ್ಬು, ಆಮೇಲೆ ಈ ಎರಡು ಟಬ್ಬು ವಾಶ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು. ಸೊ ಈ ಐಸ್ ಕ್ರೀಮ್ ಅಂತ ನಾನು ಇಕ್ಕಿರೋದು. ಅದಾದ್ಮೇಲೆ ನೋಡಿದ್ರೆ ಇದೊಂದು ಪ್ಲ್ಯಾಂಟು. ಸೊ ಇವಾಗ 3 months 4 months ಆಗ್ಬಿಡ್ತಿತ್ತು ಗೈಸ್ ತೊಳೆದು ನಾನು ಅದನ್ನ ಮುಟ್ಟೇ ಇಲ್ಲ. ಸೊ ಯಾಕಂದ್ರೆ 9 ಇಯರ್ಸ್ ಗಪ್ಪಿ ಸತ್ತೋಗ್ಬಿಟ್ಟಿದೆ ಗೈಸ್, ನನ್ಗೆ ಗೊತ್ತೇ ಇಲ್ಲ ನಾನು ಇವಾಗ. ಹಲೋ ಗೈಸ್, ಎಲ್ಲರಿಗೂ ನಮಸ್ತೆ, welcome back my new vlog guys. Guys ಇವತ್ತಿನ ವ್ಲಾಗ್ ಬಂದು ಏನಪ್ಪ ಅಂತಂದರೆ, ಇಲ್ಲೇ ಹೇಳಲ್ಲ, ನಾನು ಅದನ್ನು ತೋರಿಸ್ತಾ ಹೇಳ್ತೀನಿ, ಬನ್ನಿ ಗೈಸ್ ಹೋಗೋಣ ಇವಾಗ. ಸೊ ಗೈಸ್ ಇವತ್ತಿನ ವ್ಲಾಗ್ ಬಂದು ಏನಪ್ಪ ಅಂತಂದರೆ, ಇಲ್ಲಿ ನೋಡ್ತಿದ್ದೀರಲ್ಲ ಈ ಎರಡು ಟಬ್ಬು, ಈ ಎರಡು ಟಬ್ಬು, ಆಮೇಲೆ ಈ ಎರಡು ಟಬ್ಬು. ಸೊ ಇಷ್ಟು 1 2 3 4.
ಒಂದು, ಆ ಎರಡು, ಆ ಮೂರು, ಆ.
ಸೊ ಇಷ್ಟು ಟಬ್ಬನ್ನು ನಾನಿವಾಗ ವಾಶ್ ಮಾಡ್ತಾಯಿದ್ದೀನಿ.
Oh my God! Wow!
So ಯಾವ ಥರ ವಾಶ್ ಮಾಡ್ತೀನಿ, ಹೆಂಗೆ ವಾಶ್ ಮಾಡ್ತೀನಿ ಅಂತ ನೋಡಬೇಕು ಅಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಈ ವಿಡಿಯೋ ಕೊನೆಯಲ್ಲಿ ಏನೋ ಇನ್ನೊಂದು ಸರ್ಪ್ರೈಸ್ ಇದೆ, ಸೊ ನಿಮಗೆ ಸರ್ಪ್ರೈಸ್ ಇದೆ. ಸೊ ಬನ್ನಿ ಗೈಸ್, ಇವಾಗ ಇದನ್ನು ವಾಶ್ ಮಾಡೋ ಫಸ್ಟು. ಸೊ ಫಸ್ಟು ಇವಾಗ ಗೈಸ್ ಇಲ್ಲಿರೋ ಫಿಶ್ನ ಸೊ ಎಲ್ಲ ತೆಗಿಬೇಕು. ಸೊ ಇದನ್ನೆಲ್ಲ ತೆಗಿಬೇಕು. ಸೊ ನಿಮಗೆ ಗೊತ್ತೇ ಇರುತ್ತೆ. ಸೊ ಈ ಬೇಬೀಸ್ನ, ಸೊ ಅಂದರೆ ಬೇಬೀಸ್ ಇರೋ ಟ್ಯಾಂಕ್ನ ತೊಳೆಯೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಅಂತ. ಸೊ ಅದಕ್ಕೆ ಫಸ್ಟ್ ನಾನು ಏನು ಮಾಡಿಬಿಡ್ತೀನಿ ಅಂದರೆ, ಸೊ ನಮ್ಮ ಮನೆಗೆ ಬಂದಿದ್ದೆ ಫಸ್ಟ್ ಟಬ್ಬು ಇದು. ಸೊ ಇದರಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ, ಸೊ ಆಮೇಲೆ ಇದು ತೊಳ್ದು, ಇದು ತೊಳ್ದು, ಇದು ತೊಳಿತೀನಿ. ಸೊ ಲೇಟು ಲ್ಯಾಗ್ ಮಾಡೋದು ಬೇಡ, ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿ ಬೆಲ್ಲೈಕನ್ ಹಾಕಿ ಹಾಗೆ ಪಟ್ಪಟ್ ಅಂತ ವಿಡಿಯೋಗೆ ಲೈಕ್ಸ್ನ ಮಾಡಿ. ಸೊ ಬನ್ನಿ ಗೈಸ್, ಹೋಗೋಣ ಇವಾಗ. ಫಸ್ಟು ವಾಶ್ ಮಾಡೋಣ, ಫಸ್ಟು ಇದನ್ನೆಲ್ಲ, ಫಸ್ಟು ಫಿಶಸ್ನ ತೆಗೋಣ ಬನ್ನಿ ಗೈಸ್. ನಾನಿವಾಗ ಫಿಶಸ್ನ ಬಿಡಬೇಕು. ಸೊ ಇವಾಗ ಫಿಶಸ್ನ ಏನು ಥರ ಬಿಡ್ತೀನಿ, ಸೊ ವೆಯ್ಟ್ ಆ ಮಿನಿಟ್, ತಗೊಬರ್ತೀನಿ ಅದನ್ನ ಇವಾಗ.
A few moments later.
so Guys ಇಲ್ಲಿರೋ ನೋಡ್ಬೋದು. ಸೊ ಈ ಐಸ್ ಕ್ರೀಮ್ ನಂದಿನಿ ರಿಲ್ಯಾಕ್ಸ್ ಅನ್ನೋ ಐಸ್ ಕ್ರೀಮ್ ಬಾಕ್ಸಲ್ಲಿ ಸೊ ನಾನಿವಾಗ ಫಿಶಸ್ನ ಬಿಡ್ತಾ ಇದ್ದೀನಿ. ಸೊ ಸ್ವಲ್ಪ ಒಳಗಡೆ ಗಲೀಜಿದೆ, ಸೊ ಆ ಗಲೀಜನ್ನು ವಾಶ್ ಮಾಡಬೇಕು. ಸೊ ನೋಡ್ತಿರ್ಬೋದು, ಸ್ವಲ್ಪ ಸ್ವಲ್ಪ ಒಳಗಡೆ ಗಲೀಜು ಕಾಣಿಸುತ್ತೆ. ಸೊ ಇವಾಗ ಆ ಗಲೀಜನ್ನ ವಾಶ್ ಮಾಡಿ, ಸೊ ಸ್ವಲ್ಪ ವಾಶ್ ಮಾಡಿದ್ದೀನಿ. ಸೊ ಆ ಗಲೀಜು ವಾಶ್ ಆಗಿಲ್ಲ. ಸೊ ಬನ್ನಿ ಇವಾಗ ವಾಶ್ ಮಾಡೋಣ ಬನ್ನಿ ಗೈಸ್, ಬನ್ನಿ ಗೈಸ್. ಸೊ ಗೈಸ್ ಇವಾಗ ನೋಡ್ತಿದ್ದೀರಾ ವಾಶ್ ಮಾಡಾಯ್ತು. ಸೊ ನೋಡ್ತಿರ್ಬೋದು ಒಂಚೂರು ಗಲೀಜಿಲ್ಲ. ಸೊ ಇವಾಗ ಅದನ್ನು ಬಿಡೋಣ ಬನ್ನಿ. ಸೊ ಅಂದರೆ ಇದರಲ್ಲಿ ಬಿಡೋಣ ಬನ್ನಿ. ಸೊ ನೋಡ್ತಿರ್ಬೋದು. ಸೊ ನಂದೊಂದು ಮೇಲ್ ಸತ್ತೋಗಿದೆ. ಸೊ ನಿಮಗೆ ಗೊತ್ತೇ ಇರುತ್ತೆ ಅದು ವಿಷಯ ಏನಪ್ಪ ಮೇಲ್ ಸತ್ತೋಗಿದ್ದು ಅಂತ. ಸೊ ಇವಾಗ ಫಸ್ಟ್ ಇದನ್ನು ಬಿಡೋಣ ಬನ್ನಿ. ಸೊ ಫಸ್ಟು ನಾವು ಈ ವಾಟರ್ನ ತೊಗೊಳ್ಳೋಣ. ಸೊ ಸ್ವಲ್ಪ ತೊಗೊಳ್ಳೋಣ, ಜಾಸ್ತಿ ತೊಗೊಂಬಾರ್ದು. ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಮೌಲಿ ನಾರ್ಮಲಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಜಂಪ್ ಹೊಡೆಯುತ್ತೆ.
So guys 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 guys, so ಈ ಫಿಶಸ್ನ ಹಿಡಿಯೋದೇ ಒಂದು ಅರ್ಧ ಕಷ್ಟ. ಸೊ ಫಿಶಸ್ ಇವಾಗ ಫಿಶಸ್ ಎಲ್ಲ ತೆಗ್ದಾಯ್ತು. ಸೊ ಇವಾಗ ಎತ್ಕೊಂಡೋಗಿ ನಮ್ಮ ನಾರ್ಮಲ್ ಪ್ಲೇಸ್ ಹತ್ರ ಇಟ್ಕೊಂಡು ಬನ್ನಿ ಗೈಸ್ ಇವಾಗ. ಸೊ ಗೈಸ್ ಫೈನಲಾಗಿ ತಂದೆ ಇವಾಗ. ಸೊ ಇವಾಗ ಇದನ್ನು ತೆಗೆದ್ಬಿಟ್ಟು ಸೊ ನೀರೆಲ್ಲ ಚೆಲ್ಲಿ ಸೊ ಇವಾಗ ನೋಡ್ತಿರ್ಬೋದು ಗೈಸ್ ಒಳಗೆ. ಸೊ ಇಷ್ಟು ಪೆಬಲ್ಸು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ. ಸೊ ಬನ್ನಿ ಗೈಸ್ ಇವಾಗ ಇದನ್ನು ಬೇಗ ಬೇಗ ಕ್ಲೀನ್ ಮಾಡೋಣ. ಸೊ ಗೈಸ್ ಇನ್ನೂ ನಮಗೆ ಇನ್ನೂ ಆಲ್ಮೋಸ್ಟ್ 3 ಟಬ್ ಇದ್ದಾವೆ. ಸೊ ಆ 3 ಟಬ್ನು ಕ್ಲೀನ್ ಮಾಡಬೇಕು, ಆದಷ್ಟು ಬೇಗ ಬೇಗ ಕ್ಲೀನ್ ಮಾಡೋಣ ಬನ್ನಿ ಇವಾಗ. ಸೊ ಇದು ಒಂದೇ ಅಲ್ಲ, ಆ್ಯಕ್ಚುಲಿ 3 ಟಬ್ನ ಕ್ಲೀನ್ ಮಾಡಬೇಕು. ಬನ್ನಿ ಗೈಸ್ ಇವಾಗ ಬೇಗ ಬೇಗ ಕ್ಲೀನ್ ಮಾಡೋಣ. ಇವಾಗ ನಾನು ಮಾತ್ರ ಸ್ವಲ್ಪ ಕಡಿಮೆ ಕೇಳಿಸುತ್ತೆ, ಯಾಕಂದರೆ ಮೈಕಿಲ್ಲ. ಸೊ ಗೈಸ್ ಇವಾಗ ನೋಡ್ತಿರ್ಬೋದು ನನ್ನ ಮುಂದೆ ಸ್ಟೋನ್ಸ್ ಇದ್ದಾವೆ, ಪೆಬಲ್ಸು, ಮತ್ತು ಇದೊಂದು ಹೈಡಿಂಗ್ ಪ್ಲೇಸಸ್ ಅಂತ ನಾನು ಇಕ್ಕಿರೋದು. ಅದಾದ್ಮೇಲೆ ನೋಡಿದ್ರೆ ಇದೊಂದು ಪ್ಲ್ಯಾಂಟು. ಸೊ ಇವಾಗ ಫಸ್ಟ್ ಇದನ್ನು ವಾಶ್ ಮಾಡ್ಕೊಳ್ಳೋಣ. ಏನಕ್ಕಪ್ಪ ಅಂತಂದರೆ ನಾನಿಲ್ಲಿ ಟಬ್ ಒಳಗಡೆ ಸೊ ಎಷ್ಟೋ ದಿವಸ ಆಯ್ತಲ್ವ ತೊಳೆದು, ಒಂದು 3 months 4 months ಆಗ್ಬಿಡ್ತಿತ್ತು ಗೈಸ್ ತೊಳೆದು. ನಾನು ಅದನ್ನು ಮುಟ್ಟೇ ಇಲ್ಲ. ಸೊ ಯಾಕಂದರೆ ಸ್ವಲ್ಪ ವರ್ಕ್ ಅದು ಇದು ಬ್ಯುಸಿ ಇದ್ದೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ಮುಟ್ಟೋಕ್ಕೆ ಹೋಗಿಲ್ಲ ಟಬ್ಸ್ನ. ಸೊ ಅದಕ್ಕೋಸ್ಕರ ಎಲ್ಲದನ್ನೂ ಒಂದೊಂದು ಸ್ವಲ್ಪ ನೆನೆ ಹಾಕಬೇಕು ಅಂದರೆ ಸರ್ಫು ಏನಾರ ಇದ್ದರೆ ಅದರಲ್ಲಿ ನೆನೆ ಹಾಕ್ತೀನಿ. ಸೊ ಯಾಕಂದರೆ ಕ್ಲೀನ್ ಮಾಡ್ತೀನಲ್ಲ ಮತ್ತೆ ಅದು ಏನಾಗಲ್ಲ. ಆಮೇಲೆ ಫಿಶ್ ಇದ್ದಾಗಲೇ ಸರ್ಫೆಲ್ಲ ಹಾಕೋಕೆ ಹೋಗ್ಬಿಡ್ಬೇಡಿ. ಸೊ ಅದು ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ ಅದು ನಂಗೆ ಹಾಕ್ಬಾರ್ದು ಅಂತ. ಸೊ ಸುಮ್ಮನೆ ಹೇಳೋದಷ್ಟೇ. ಸೊ ಫಸ್ಟ್ ಇದು ಇವಾಗ ಇದನ್ನು ಬನ್ನಿ ಕ್ಲೀನ್ ಮಾಡ್ಕೊಳ್ಳೋಣ. ಫಸ್ಟು ಮೇಯ್ನ್ ನಾವು ಈ ಹೈಡಿಂಗ್ ಪ್ಲೇಸ್ ಇದೆ ಇದೇನಿದೆಯೋ ಸೊ ಈ ಕಾಯಿನ ಇದನ್ನು ಫಸ್ಟು ಕ್ಲೀನ್ ಮಾಡೋಣ. ಸೊ ನಾನು ನೋಡಿ ಗೈಸ್ ಹುಡಿನ ಹಾಕೊಂಡು, ಸೊ ಅಂದರೆ ಸ್ವೆಟ್ ಕ್ಯಾಪ್ ಟಿ ಶರ್ಟ್ನ ಹಾಕೊಂಡು ಕೆಲಸ ಮಾಡ್ತಿದ್ದೀನಿ. ಆಮೇಲೆ ಸ್ಮಾರ್ಟ್ ವಾಚ್ ಹಾಕಿದ್ದೀನಿ, ಸ್ಮಾರ್ಟ್ ವಾಚ್ ಎಲ್ಲ ಹಾಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನಾನು ಎಂತ ನಿರ್ಬಳ ಹೇಳಿ ಗೈಸ್ ನೀವು. ಸೊ ಇವಾಗ ಬನ್ನಿ ಇದನ್ನ ತೊಳೆಯೋಣ. ಸೊ ಗೈಸ್ ಇದು ಯಾವ ಥರ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಏನಾರ ಬೇಕು ಅಂದರೆ ಕಾಮೆಂಟ್ ಮಾಡಿ. ಸೊ ಯಾವ ಥರ ಮಾಡೋದು ಅಂತ. ಸೊ ನಾನು ಅವಾಗ ಇದ್ರದ್ದು ಸಹ ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಸೊ ಆಮೇಲೆ ಟ್ಯಾಂಕ್ ಸೆಟಪ್ಪು ಸೊ ಮಾಡ್ರನ್ನಾಗಿ ಹೆಂಗಿರಬೇಕು ಅಂತಲೂ ಯಾರಿಗಾರ ಬೇಕು, ಆ ಥರ ಯಾರಿಗಾರ ಮಾಡ್ಕೋಬೇಕು ಅಂದರೆ ಈಗಲೇ ಕಮೆಂಟ್ ಮಾಡಿ, ನಾನು ಸಹ ನಿಮಗೆ ಅದನ್ನು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಸೊ ಪ್ಲೀಸ್ ಎಲ್ಲ ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನೋಡ್ತಿರೋರು ಯಾರ್ಯಾರು ಸೊ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಓಕೆ, ಸೊ ಇದು ತೊಳೆದಾಯ್ತು. ಸೊ ಇದು ನಾವು ವಾಶ್ ಮಾಡೋದು ಬೇಡ, ಹಂಗೆ ಇಟ್ಕೊಳ್ಳೋಣ. ಸೊ ಪೆಬಲ್ಸು, ಸೊ ಗೈಸ್ ಪೆಬಲ್ಸ್ ಏನು ಇದರಲ್ಲಿ ಸೋಪಲ್ಲಿ ವಾಶ್ ಮಾಡೋದೇನು ಬೇಡ. ಸೊ ಇದು ನಂಗೆ ಕೈಯಲ್ಲೇ ತೊಳೆದ್ರೆ ಆಯಿತು.
ಸೊ ಆ್ಯಕ್ಚುಲಿ ಇದನ್ನು ಸಹ ನಾವು ನೀರೊಳಗಡೆ ನೆನೆ ಹಾಕ್ಬೇಕಾಯ್ತು, ಬಟ್ ನಾನು ಸೊ ಇನ್ನೂ ಗೈಸ್ 3 ಟಬ್ ತೊಳಿಬೇಕಲ್ಲ, ಸೊ ವಾಶ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಸುಮ್ಮನೆ ಇದನ್ನು ಹಿಂಗೆ ವಾಶ್ ಮಾಡ್ತಾಯಿದ್ದೀನಿ. ಸೊ ಟಬ್ನ ಮಾತ್ರ ನಾನು ನೆನೆಯಕ್ಕೆ ಹಾಕ್ತಿದ್ದೀನಿ. ಇವಾಗ ಇಷ್ಟು ತೊಳೆದಾಯ್ತು, ಸೊ ಇಷ್ಟೊಂದು ವಾಶ್ ಮಾಡಾಯ್ತು. ಸೊ ಇವಾಗ ಇದನ್ನು ಇನ್ನೂ ಸ್ವಲ್ಪ ಇದೆ. ಸೊ ಗೈಸ್ ನನ್ನ ಹತ್ರ ಇವಾಗ ಮೈಕ್ ಒಂದಿಲ್ಲ. ಸೊ ಯಾಕಪ್ಪ ಅಂತಂದರೆ, ಸೊ ನಮ್ಮದೊಂದು ಟೂರ್ ಬ್ಲಾಗ್ ನೋಡಿರ್ತೀರಾ. ಸೊ ಅನ್ಎಕ್ಸ್ಪೆಕ್ಟೆಡ್ ಪ್ಲೇಸ್ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ವಲ್ಲ, ಸೊ ಅವಾಗ ನೇಸರ್ ಬ್ರೋ, ನೇಚು ಪ್ರೋ ವ್ಲಾಗ್ಸ್ ಅವ್ರು ಏನು ಮಾಡಿದ್ದಾರೆ, ನನ್ನ ಮೈಕ್ ತೊಗೊಂಡೋಗ್ಬಿಟ್ಟಿದ್ದಾರೆ ಮಿಸ್ ಆಗಿ. ಸೊ ಅದಕ್ಕೋಸ್ಕರ ಮೈಕ್ ಒಂದಿಲ್ಲ. ಸೊ ಇವಾಗ ಮತ್ತೆ ಬುಕ್ ಮಾಡಬೇಕು. ಸೊ ಬುಕ್ ಮಾಡಿದ್ದೀನಿ, ಇನ್ನು ಬರುತ್ತೆ. ಸೊ ಆದಷ್ಟು ಬೇಗ ಇನ್ನೊಂದು ಟೂರ್ ಬ್ಲಾಗ್ ಬರುತ್ತೆ. ಸೊ ಪ್ಲ್ಯಾಂಟ್ನ ವಾಶ್ ಮಾಡಬೇಕು. ಸೊ ಆ್ಯಕ್ಚುಲಿ ನಾನು ಮಾತಾಡೋದೇನು ಕೇಳಿಸಲ್ಲ ಅನಿಸುತ್ತೆ, ಯಾಕಪ್ಪ ಅಂತಂದರೆ ಮೈಕ್ ಇಲ್ವಲ್ಲ. ಸೊ ನಾನು ಜೋರಾಗೆ ಮಾತಾಡ್ತಾ ಇದ್ದೀನಿ, ಆದರೂ ಕೇಳಿಸಿದ್ರೆ ಒಳ್ಳೇದು. ಸೊ ಕೇಳಿಸ್ಲಿಲ್ಲ ಅಂದರೆ ಗೈಸ್ ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಫಸ್ಟ್ ಇವಾಗ ಇದನ್ನು ತೊಳೆಯೋಣ ಬನ್ನಿ. ಸೊ ಇದು ಲೆಂತಿಯಸ್ಟ್ ವಿಡಿಯೋ ಆಗುತ್ತೆ. ಸೊ ಇವಾಗ ಈ ಟಬ್ಬನ್ನು ವಾಶ್ ಮಾಡೋಣ ಬನ್ನಿ ಗೈಸ್. ಸೊ ನೆನೆ ಹಾಕಿದ್ದೆ, ಸೊ ಅಷ್ಟು ಸೊ ನೆಂದಿರುತ್ತೆ ಅನ್ಸುತ್ತೆ.
A few moments later.
So ಇವಾಗ ಸೊ ನೀರೆಲ್ಲ ಚೆಲ್ಲಾಯ್ತು, ಬನ್ನಿ ಇವಾಗ ಇದನ್ನ ಕ್ಲೀನ್ ಮಾಡೋಣ. ಸೊ ಕತ್ಲೆ ಗೈಸ್, ಏನು ಕಾಣಿಸೋದಿಲ್ಲ, ಅದರಲ್ಲೂ ನಂಗೆ ನೀಟಾಗಿ ಕಣ್ಣು ಬೇರೆ ಕಾಣಿಸಲ್ಲ. ಸೊ ಸ್ವಲ್ಪ ಹೈ ಪ್ರಾಬ್ಲಮ್ ಇದೆ.
ಸೊ ಇವಾಗ ಇದನ್ನು ಬನ್ನಿ ಕ್ಲೀನ್ ಮಾಡ್ಬಿಡೋಣ ಫಸ್ಟು. ಸೊ ಆ್ಯಕ್ಚುಲಿ ಇದು ಕ್ಲೀನ್ ಮಾಡಿ ಗೈಸ್ ನಾನು ಆಲ್ರೆಡಿ 3-4 ಮಂತ್ಸ್ ಆಯಿತು ಗೈಸ್. ಸೊ ನನಗೆ ವರ್ಕ್ ಇದ್ದ ಕಾರಣ ಸೊ 3-4 ಮಂತ್ಸ್ ಆಯಿತು ಆ್ಯಕ್ಚುಲಿ. ಸೊ ಗೈಸ್, ನೀವು ಅದೇನೋ ಕಮೆಂಟೇ ಮಾಡಲಿಲ್ಲ, ಏನು ಡೈಲಿ ಬ್ಲಾಗ್ ಮಾಡೋದಾ ಅಥವಾ ಈ ಥರ ಬ್ಲಾಗ್ ಮಾಡೋಣ, ಸೊ ಎಲ್ಲ ಮಿಕ್ಸ್ ಬ್ಲಾಗ್ ಮಾಡೋದಾ ಅಂತ ಏನು ನೀವು ಕಮೆಂಟೇ ಮಾಡಿಲ್ಲ. ಸೊ ನನ್ನ ಚಾನಲ್ಗೂ ಸಪೋರ್ಟ್ ತೋರಿಸಿ ಗೈಸ್, ಪ್ಲೀಸ್ ಗೈಸ್, ನನ್ನ ಚಾನಲ್ಗೂ ಸಪೋರ್ಟ್ ತೋರಿಸಿ. ನಾನು ಆದಷ್ಟು ಬ್ಲಾಗ್ನ ಬಿಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಹೊಸ ಹೊಸ ಕಂಟೆಂಟು ಮಾಡ್ತಾಯಿದ್ದೀನಿ. ಸೊ ನೀವು ಜಾಸ್ತಿ ವ್ಯೂಸ್ ನೋಡ್ತಾನೆ ಇಲ್ಲ, ಸೊ ಎಲ್ಲ ಕಡಿಮೆ ನೋಡ್ತಾ ಇದ್ದೀರಾ. ಸೊ ನೋಡು ಹಂಗೂ ಲೈಕ್ ಮಾಡ್ತಿಲ್ಲ. ಸೊ ಲೈಕ್ ಮಾಡಿ, ಯಾಕೆ ವಿಡಿಯೋ ಚೆನ್ನಾಗಿರಲ್ವಾ, ಸೊ ಯಾವ ಥರ ಇರುತ್ತೆ ಅಂತನಾರ ಕಮೆಂಟ್ ಮಾಡಿ ಗೈಸ್. ಸೊ ವಿಡಿಯೋ ಚೆನ್ನಾಗಿದೆ ಅಂದರೆ ಹಂಗೆ ಕಮೆಂಟ್ ಮಾಡಿ, ನಾ ಏನು ಅಂದ್ಕೊಳ್ಳಲ್ಲ. ಸೊ ನಾನು ನಿಮ್ಮ ಕಮೆಂಟ್ನಲ್ಲಿ ಅಕ್ಸೆಪ್ಟ್ ಮಾಡ್ತೀನಿ.
A few moments later.
So ನಾನು ಒಬ್ಬ ಯೂಟ್ಯೂಬರೇ. ಸೊ ನಾನು ಕಷ್ಟಪಡ್ತೀನಿ ಸೊ ಯೂಟ್ಯೂಬ್ ವ್ಲಾಗ್ಸ್ನ ಮಾಡೋಕ್ಕೆ. ಸೊ ಹೆಂಗೆ ಅಂದರೆ ನನಗೆ ಸೊ ಗೈಸ್ ನಾನು ಮುಂದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಏನಕ್ಕಪ್ಪ ಅಂತಂದರೆ ಪ್ರಾಬ್ಲಮ್ಮು. ಸೊ ನನ್ನ ಫೋನ್ ಸ್ವಿಚ್ ಆಫ್ ಆಗಿಬಿಡ್ತು. ಸೊ ಬ್ಯಾಟ್ರಿ ಲೋ ಆಗಿ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಮತ್ತು ನಾನು ವೆಯ್ಟ್ ಮಾಡೋಕ್ಕೋಗಿಲ್ಲ ಚಾರ್ಜ್ ಆಗಲಿ ಅಂತ. ಸೊ ನನಗೆ ಟೈಮ್ ಆಗಿಬಿಡುತ್ತೆ, ಮತ್ತು ಇನ್ನೊಂದು ವರ್ಕ್ ಇದೆ, ಆ ವರ್ಕ್ ಮಾಡಬೇಕಾಯ್ತು. ಸೊ ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡಿಬಿಟ್ಟು ಇವಾಗ ಈ ಟಬ್ ತಂದಿದ್ದೀನಿ. ಸೊ ಇವಾಗಲೂ ಆ್ಯಕ್ಚುಲಿ ಚಾರ್ಜ್ ಇಲ್ಲ, 6% ಅಷ್ಟೇ ಇರೋದು. ಸೊ ನಾನು ಮಾಡಲೇಬೇಕು ಅಂತಲೇ ಮಾಡ್ತಿರೋದು. ಸೊ ಚಾರ್ಜು ಇಲ್ಲ. ಸೊ ನಾನಾದರೂ ಮಾಡ್ತಾಯಿದ್ದೀನಿ. ಈ ಇದಕ್ಕಾದ್ರು subscribe ಮಾಡ್ಕೊಳ್ಳಿ. ಸೊ ಹಂಗೆ ಲೈಕ್ ಮಾಡಿ ಈ ವಿಡಿಯೋಗೆ. ಸೊ ಇನ್ನೂ ಎಷ್ಟೊಂದು ವೀಡಿಯೋಸ್ ಇದೆ, ಆ ವಿಡಿಯೋ ಎಲ್ಲ ಲೈಕ್ ಮಾಡಿ, ವಿಡಿಯೋನ ನೋಡಿ. ಸೊ ಒಂದ್ಸತಿ ಕಮೆಂಟ್ ಮಾಡಿ, ಸೊ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿ. ಸೊ ಏನು ಚೆನ್ನಾಗಿ ಕ್ಯಾಮ್ರಾ ಕ್ಲಾರಿಟಿನೋ, ಸೊ ಇಲ್ಲ ನನ್ನ ಎಡಿಟ್ ಚೆನ್ನಾಗಿಲ್ವೋ, ಸೊ ಇಲ್ಲ ನನ್ನ ವಾಯ್ಸ್ ಚೆನ್ನಾಗಿಲ್ವೋ, ನಾನು ಹೇಳೋ ಮಾತುಗಳು ಚೆನ್ನಾಗಿಲ್ವೋ, ಏನೋ ಒಂದು ಕಮೆಂಟ್ ಮಾಡಿ. ಸೊ ನಾನು ಕಮೆಂಟ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಸೊ ಅಯ್ಯೋ ಗೈಸ್, ಸೊ ಬಿದ್ದೋಗ್ತು. ಸೊ ಬನ್ನಿ ಫಸ್ಟ್ ಇದನ್ನು ಕ್ಲೀನ್ ಮಾಡೋಣ. ಸೊ ಇದು ಸೇಮೇ. ಸೊ ಇದನ್ನು ಕ್ಲೀನ್ ಮಾಡೋಣ ಬನ್ನಿ. ಸೊ ಫಸ್ಟು ಇದು, ಸೊ ಇದರಲ್ಲಂತೂ ಎಕ್ಸ್ಟ್ರಾ ಏನೇನೋ ಆ್ಯಡ್ ಮಾಡಿದ್ದೀನಿ. ಸೊ ಜಾಸ್ತಿ ಕಲ್ಲಿದೆ. ಸೊ ಇವಾಗ ಕಲ್ಲೆಲ್ಲ ತೆಗೆದ್ಬಿಡೋಣ. ಸೊ ಏನಕ್ಕಪ್ಪ ಅಂತಂದರೆ, ಸೊ ನಾನು ಇದರಲ್ಲಿ ಗಪ್ಪಿ ಅಲ್ವಾ, ಸೊ ಗಪ್ಪಿ ಅಂದರೆ ಮರಿಗಳು ಜಾಸ್ತಿ ಆಗ್ತವೆ. ಸೊ ಅದಕ್ಕೋಸ್ಕರ ಸೊ ಮೌಲಿನೂ ಹಾಕುತ್ತೆ, ಬಟ್ ನಾನು ಅಷ್ಟಾಗಿ ಇದು ಮಾಡಿಲ್ಲ. ಸೊ ಆಮೇಲೆ ಮೌಲಿ ನನಗೆ ಮೇಲ್ ತರಬೇಕು. ಸೊ ಅದರದ್ದು ವೀಡಿಯೋ ಮಾಡ್ತೀನಿ ಗೈಸ್, ಮೇಲ್ ತರೋದು. ಸೊ ಆಮೇಲೆ ನಾನು ಯಾವ ಅಂಗಡಿಯಿಂದ ತರ್ತೀನಿ ಅನ್ನೋ ಅದನ್ನು ವೀಡಿಯೋ ಮಾಡ್ತೀನಿ, ತಗೊಬರ್ತೀನಿ ಅನ್ನೋದನ್ನ ವೀಡಿಯೋ ಮಾಡ್ತೀನಿ. ಇವಾಗ ನಾನು ಇದ್ರ ಥರ ಮಾಡಲ್ಲ, ಟಬ್ಬಿನ ಥರ. ಸೊ ಇದನ್ನು ನಾನೇನು ಮಾಡ್ತೀನಿ, ಫಸ್ಟು ಟಬ್ನ ವಾಶ್ ಮಾಡ್ಕೊಂಡು ಆಮೇಲೆ ಪೆಬಲ್ಸ್ ಏನೋ ಸ್ಟೋನ್ ಇದೆ, ಸ್ಟೋನ್ನ ವಾಶ್ ಮಾಡ್ಕೊತೀನಿ.
ಸೊ ಗೈಸ್, ಇವಾಗ ಇನ್ನೊಂದೇನು ಪ್ರಾಬ್ಲಮ್ ಗೊತ್ತಾ? ಸೊ ಇದು ಫೋನು ಆ್ಯಕ್ಚುಲಿ ಕಡಿಮೆ ಇದ್ರು, ಕಡಿಮೆ GB ಇದು. ಸೊ ಸ್ಟೋರೇಜ್ ಬಂದ್ಬಿಡುತ್ತೆ. ಸೊ ಗೈಸ್, ಅದಕ್ಕಿಂತ ಇದರಲ್ಲೇ ಈ ಟಬ್ಬಲ್ಲೇ ಜಾಸ್ತಿ ಗಲೀಜು. ಸೊ ಯಾಕಂದರೆ ಸೊ ಇದು ಸಿಂಪಲ್ ಅಷ್ಟೇ. ಸೊ ಅದರಲ್ಲಿ 3 ಫಿಶ್ ಇದ್ದಾವೆ. ಸೊ ಇದರಲ್ಲಿ 7 ಇದೆ. ಸೊ ಅದರಲ್ಲಿ ಗಾಯ್ಸ್ ಇನ್ನೊಂದು ವಿಷಯ, ಸೊ ಅದರಲ್ಲಿ ಇನ್ನೊಂದು ವಿಷಯ ಗಾಯ್ಸ್, ನನ್ನ ಡಂಬೋ ಏರ್ಸು ಫಿಶು ಅಂತಂದರೆ ಅಲ್ಲಿ ನನ್ನ ಫಿಶ್ನ ಒಂದು ಇದರಲ್ಲಿ ಇಕ್ಕಿದ್ದೀನಲ್ಲ, ಸೊ ಅದು ಎಗ್ರು ಬಂದ್ಬಿಟ್ಟಿತ್ತು. ಸೊ ಅದನ್ನು ಮತ್ತೆ ಈಗ ಹಾಕ್ತಿದ್ದೆ, ನಮ್ಮಮ್ಮ ಕೂಗಿದ್ರು. ಸೊ ಗೈಸ್, ಎಲ್ಲಿಗೆ ನಿಲ್ಸಿದೆ? ಹಾಂ, ನನ್ನ ಡಂಬೋ ಏರ್ಸು ಗಪ್ಪಿ ಸತ್ತೋಗ್ಬಿಟ್ಟಿದೆ ಗೈಸ್. ನನ್ಗೆ ಗೊತ್ತೇ ಇಲ್ಲ, ನಾನು ಇವಾಗ ಟಬ್ ತೆಗಿಬೇಕಾದ್ರೆ ಗೊತ್ತಾಗಿದ್ದು. ಸೊ ಇದಕ್ಕಿಂತ ಇನ್ನು 3 ಡೇಸ್ ಬ್ಯಾಕ್ 4 ಡೇಸ್ ಬ್ಯಾಕಲ್ಲಿ ಸೊ ನಮಗೆ ಒಂಥರ ಫಿಶ್ ಸ್ಮೆಲ್ ಬರ್ತಿತ್ತು. ಸೊ ಮೋಸ್ಟ್ಲಿ ಇದೇ ಏನೋ ಅನಿಸುತ್ತೆ. ಸೊ ಫಿಶಸ್ನ ವಿಂಟರಲ್ಲಿ ಸಾಕೋದೇ ಪ್ರಾಬ್ಲಮ್ಮು ಗೈಸ್, ಏನು ಹೇಳ್ತೀರಾ?
ಬೆಡ್ರೂಮಲ್ಲಿ ಬಲ್ಬೇ ಬೇಡ, ಚಂದ್ರನ್ ತಂದಿಡ್ತೀನಿ.